ನನ್ನ ಹೆಸರು ಅನ್ವೇಷ್ ಮಂಡಳಿ. ನಾನು ಹೇಳ್ತಕ್ಕಂಥ ವಿಷಯ ಅಮರವೀರ ಕವಿತೆ. ಇದನ್ನು ಬರೆದವರು ರಾಧಾಮಣಿ ಎಂ. ಇವರು ಕೋಲಾರ ಜಿಲ್ಲೆಯ ನರಸಾಪುರದಲ್ಲಿ 1962 ಜೂನ್ 2ರಂದು ಜನಿಸ್ತಾರೆ. ಇವರ ತಂದೆಯ ಹೆಸರು ಮುನಿಶಾಮಪ್ಪ ಹಾಗೂ ತಾಯಿಯ ಹೆಸರು ಜ್ಞಾನಮ್ಮ. ಇವರ ಕಾವ್ಯನಾಮ ಮಾನಸಿ. ಇವರು ಹೊಸಗನ್ನಡ ಸಾಹಿತ್ಯದ ಆಯಿಕು, ರುಬಾಯಿ, ಚುಟುಕು, ಅನಿಗಾಲುಗಳನ್ನು ರಚಿಸಿದ್ದಾರೆ. ಮತ್ತು ಇವರು ಕಲಿಕಾ ದೀವಿಗೆ ಎಂಬ ಮಕ್ಕಳಿಗೆ ಪೂರಕವಾದಂಥ ಕವನ ಸಂಕಲನ ರಚಿಸಿದ್ದಾರೆ. ಇವರಿಗೆ ದರಾ ಬೇಂದ್ರೆ ನೆನಪಿನ ಪ್ರಶಸ್ತಿ ಮತ್ತು ಅಕ್ಷರದವ ಫಾತಿಮಾ ಶೇಖ್ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇವರು ಈ ಅಮರವೀರ ಕವಿತೆಯನ್ನು ಮಾನಸಿ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಒಂದು ಕವಿತೆಯಲ್ಲಿ ಸೈನಿಕರ ಒಂದು ಜೀವನ ಶೈಲಿಯನ್ನು ಇವರು ಈ ಕವಿತೆಯಲ್ಲಿ ವಿವರಿಸಿದ್ದಾರೆ. ಅಮರವೀರ ಹೆಸರೇ ಹೇಳುವ ಹಾಗೆ ನಮ್ಮ ದೇಶದ ಯೋಧರ ಸೇವೆಯು ದೇಶಕ್ಕೆ ಪವಿತ್ರವಾದ ಸೇವೆಯನ್ನು ಸಲ್ಲಿಸ್ತಾರೆ. ಈ ಯೋಧರ ಮನೋಭಾವನೆಗಳನ್ನು ಈ ಕವಿತೆಯಲ್ಲಿ ರಾಧಾಮಣಿ ಅವರು ವ್ಯಕ್ತಪಡಿಸಿದ್ದಾರೆ. ಈಗ ಯೋಧರು ಜನ್ಮಭೂಮಿಯನ್ನು ಸ್ವರ್ಗಕ್ಕಿಂತ ಮಿಗಿಲಾಗಿ ಕಾಣ್ತಾರೆ. ಈ ಯೋಧರು ಯಾವಾಗಲೂ ನಮ್ಮ ದೇಶಕ್ಕೋಸ್ಕರ ಯಾವಾಗಲೂ ತಮ್ಮ ದೇಹವನ್ನು ಸಹಿತ ಮುಡುಪಾಗಿಡಲು ಸಿದ್ಧರಾಗಿರುತ್ತಾರೆ. ಈ ನಮ್ಮ ಹುಟ್ಟಿದ ನೆಲ ಕಾಯೋದಕ್ಕೋಸ್ಕರ ಪರಾಕ್ರಮಿಗಳಾಗಿ ಯಾವಾಗಲೂ ನಿಂತಿರ್ತಾರೆ. ತಮ್ಮ ಆಸೆ ಆಕಾಂಕ್ಷೆಗಳನ್ನು ಎಲ್ಲವನ್ನು ಮರೆತು ದೇಶದ ಗಡಿಭಾಗವನ್ನು ಕಾಯ್ತಾರೆ. ಈಗ ನಮ್ಮ ಯೋಧರು ಭಾರತದ ಯಾವುದೇ ಭಾಗದಲ್ಲಿ ಜನಿಸಿದ್ರು ಸಹಿತ ನನ್ನ ದೇಶ ಎಂದು ಭಾವಿಸಿ ಎಲ್ಲ ಗಡಿಭಾಗದಲ್ಲಿ ನಮ್ಮ ದೇಶವನ್ನು ಕಾಪಾಡಿ ನಮ್ಮನ್ನೆಲ್ಲರನ್ನು ರಕ್ಷಿಸ್ತಾರೆ. ಶತ್ರುಗಳ ಎದೆಯನ್ನು ಚೆಂಡಾಡಿ ರೋಷದಿಂದ ಮುನ್ನುಗ್ಗುತ್ತಾ ಶತ್ರುಗಳ ಎದೆಯನ್ನು ಚೆಂಡಾಡಿ ಹಾರವನ್ನು ಮಾಡಿ ಭಾರತಾಂಬೆಯ ಚರಣದಡಿ ಇಟ್ಟು ತಮ್ಮ ಪವಿತ್ರವಾದ ಸೇವೆಯನ್ನು ಸಲ್ಲಿಸ್ತಾರೆ. ಈ ಮತ್ತೆ ಶತ್ರು ದಾಳಿಯನ್ನು ಎದುರಿಸಿ ಮುನ್ನುಗ್ಗುತ್ತಾ ರೋಷದಿಂದ ಹೋರಾಡಿ ಹೋರಾಡಿ ಎದರದೆ ಎದೆಗುಂದದೆ ಸಲ್ಲಿಸ್ತಾರೆ. ಮತ್ತೆ ತಮ್ಮ ಪ್ರತಿ ಕಣಕಣದಲ್ಲಿ ಸಹಿತ ದೇಶ ಪ್ರೇಮವನ್ನು ಹೊಂದಿರ್ತಾರೆ. ಇಂತಹ ಯೋಧರು ಯಾವುದೇ ಸಮಯದಲ್ಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡೋದಕ್ಕೋಸ್ಕರ ತ್ಯಾಗ ಮಾಡಲು ಸಿದ್ಧರಾಗಿರುತ್ತಾರೆ. ಯೋಧರು ಯಾವಾಗಲೂ ಜನನಿ ಮತ್ತು ಜನ್ಮಭೂಮಿಗಿಂತ, ಸ್ವರ್ಗಕ್ಕಿಂತ ಜನ್ಮಭೂಮಿ ಮಿಗಿಲಾಗುತ್ತೆ ಅಂತೇಳಿ ಭಾವಿಸಿರ್ತಾರೆ. ಸೈನಿಕರು ಯಾವಾಗಲೂ ದೇಶವನ್ನು ಕಾಯೋದಕ್ಕೋಸ್ಕರ ಸಿದ್ಧನಾಗಿರ್ತಾರೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಏನೇ ಹಬ್ಬ ಆಚರಣೆಗಳಿದ್ರೆ ಸಹಿತ ದೇಶ ಕಷ್ಟದಲ್ಲಿದ್ದಾಗ ಇವೆಲ್ಲವನ್ನು ಮರೆತು ಗಡಿ ಕಾಯೋದಕ್ಕೆ ಅಂತೇಳಿ ಹೋಗ್ತಾರೆ. ಮತ್ತೆ ತಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನೂ ಸಹಿತ ಮರೆತು ದೇಶಕ್ಕೋಸ್ಕರ ಹೋರಾಡೋದಕ್ಕೆ ಹೋಗ್ತಾರೆ ಸರ್. ತಾವೆಲ್ಲೇ ಹುಟ್ಟಿದ್ರು ಸಹಿತ ನಾವೆಲ್ಲರೂ ಭಾರತೀಯರ ಎಂಬ ಮನೋಭಾವನೆಯನ್ನು ಹೊಂದಿರ್ತಾರೆ. ಅದಾದ್ಮೇಲೆ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಸಹಿತ ಮುಡುಪಾಗಿಡಲು ಸಿದ್ಧರಾಗಿರ್ತಾರೆ. ಮತ್ತೆ ಹಗಲು ರಾತ್ರಿ ಅನ್ನದೆ ಗಡಿಭಾಗಗಳನ್ನ ಕಾಯ್ತಾರೆ. ಚಳಿ, ಮಳೆ, ಏನೇ ಬಿಸಿಲಿದ್ರು ಸಹಿತ ಅವರೆಲ್ಲವನ್ನು ಸಹಿಸಿಕೊಳ್ತಾರೆ. ಈ ರೀತಿಯಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ.
ಯಾಕೆ ನಿಮಗೆ?